ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ rekha. ಇವತ್ತು kobbri chutney ಕಡಲೆಬೇಳೆ ಹಾಕಿ ಮಾಡೋದು ನೋಡಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿಕಾಯಿನ ಹುರ್ಕೊಳ್ಳಿ. ಮತ್ತು ಕಡಲೆಬೇಳೆ ಒಂದು ಅರ್ಧ ಬಟ್ಲು ಕೊಬ್ಬರಿಗೆ ಇಷ್ಟು ಸಾಕು, ಒಂದು 3 ಸ್ಪೂನ್ ಕಡಲೆಬೇಳೆ. ಎಣ್ಣೆ ಹಾಕಿ ಕೆಂಪಿಗೆ ಹುರ್ಕೋಬೇಕು. ತುಂಬ ರುಚಿಯಾಗಿರುತ್ತೆ ಈ chutney. ನೀವು ಒಂದು ಸಾರಿ ಮಾಡಿ ನೋಡಿ. ನೋಡಿ, ಈ ರೀತಿ ಕೆಂಪಗೆ ಕಡಲೆಬೇಳೆ ಹುರ್ಕೊಂಡ್ಮೇಲೆ ಸಾಕು. ಇವೆರಡನ್ನು ಹುರ್ಕೊಂಡು ನೀವು ಜಾರ್ಗೆ ಹಸಿ ಕೊಬ್ಬರಿ, ತಾಜಾ ತಾಜಾ ಇರ್ತಕ್ಕಂಥ ಕೊಬ್ಬರಿನ ಅರ್ಧ ಬಟ್ಲು ಹಾಕ್ಕೊಂಡಿದ್ದೀನಿ. ಸೊ ಕೊಬ್ಬರಿ, ಹಸಿ ಕೊಬ್ಬರಿ ಮತ್ತು ಅದಕ್ಕೆ ಹುರಿದಿರ್ತಕ್ಕಂತಹ ಹಸಿಮೆಣಸಿಕಾಯಿ ಮತ್ತು ಕಡಲೆಬೇಳೆ ಎರಡನ್ನು ನೀವು ಹಾಕ್ಕೊಳ್ಳಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇಕಿದ್ದರೆ ಬೆಳ್ಳುಳ್ಳಿ ಹಾಕ್ಬೋದು, ಅದು ಆಪ್ಷನ್, ಬಟ್ ನಾನು ಹಾಕಿಲ್ಲ. ಸೊ ಹಾಗಾಗಿ ನೀವು ಬೇಕಿದ್ದರೆ ಹಾಕ್ಕೋಬೋದು. ಇದ್ರ ಜೊತೆಗೆ ನೀವು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನಂತರ ಸ್ವಲ್ಪ ಜೀರಿಗೆ, ಆಮೇಲೆ ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ತಕ್ಕನಾಗೆ ಸ್ವಲ್ಪ ಹುಳಿ. ಸೊ ಇದೆಲ್ಲ ಹಾಕಿ ನೀವು ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಿ ಪೇಸ್ಟ್ ಮಾಡ್ಕೋಬೇಕು. ಹಸಿಮೆಣಸಿಕಾಯಿ ಏಕೆ ಹುರ್ಕೋತೀವಪ್ಪ ಅಂದರೆ ಆ್ಯಸಿಡಿಟಿ ಆಗೋದಿಲ್ಲ, ಎದೆ ಉರಿಯೋದಾಗಲಿ ಹೊಟ್ಟೆಯಲ್ಲಿ ಉರಿಯೋದಾಗಲಿ ಆ ಥರ ಏನೂ ಆಗೋದಿಲ್ಲ. ಅದಕ್ಕೋಸ್ಕರ ಹಸಿಮೆಣಸಿಕಾಯಿನ ಹುರ್ಕೊಂಡು ಈ ರೀತಿಯಾಗಿ ನಾವು ಕಡಲೆಬೇಳೆ ಹಾಕಿ chutney ಮಾಡಬೇಕು. ತುಂಬ ರುಚಿಯಾಗಿರುತ್ತೆ. ಇಡ್ಲಿಗಾಗಲಿ ಅಥವಾ ದೋಸೆಗಾಗಲಿ ಯಾವುದಕ್ಕಾದರೂ ಹೊಂದುತ್ತೆ. ಆಮೇಲೆ ಈಗ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಜೀರಿಗೆ, ಸಾಸಿವೆ ಮತ್ತು ಇಂಗು ಹಾಕಿ ನಾವು ಒಗ್ಗರಣೆ ಮಾಡಿಕೊಂಡು ಇದಕ್ಕೆ chutney ಹಾಕಿ ಕಲಸಿದ್ರೆ kobbri chutney ರುಚಿಯಾಗುತ್ತೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಖಂಡಿತ ಮಾಡಿ ನೋಡಿ. ನೀವು ಶೇಂಗಾ ಹಾಕಿ ಮಾಡಿರ್ತೀರ, ಪುಟಾಣಿ ಹಾಕಿ ಮಾಡಿರ್ತೀವಿ. ಸೊ ಇದನ್ನು ಹಾಕಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗುತ್ತೆ. ಒಂದು ಸರಿ ಮಾಡಿ ತಿನ್ಕೊಂಡು ಟೇಸ್ಟ್ ಹೇಳಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು. ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.